ನಮಸ್ಕಾರ ರೀ ಸ್ನೇಹಿತರೆ, ಇವರು ಮಸ್ಗಿ ಗ್ರಾಮದವರು. ಇವರಿಗೆ Brain tumor ಆಗಿತ್ತು. ಇವರು ಹುಬ್ಬಳ್ಳಿಯೊಳಗೆ ಕ್ಯಾನ್ಸರ್ ಆಸ್ಪತ್ರೆ ಒಳಗೆ 2 ತಿಂಗಳು ಅಡ್ಮಿಟ್ ಇದ್ರು. ಅಲ್ಲಿ ವಾಸಿ ಆಗ್ಲಾರ್ದಕ್ಕೆ ಇವರು ಯಾರ ಮುಖೇನ ನಮ್ಮ ಫೋನ್ ನಂಬರ್ ತಗೊಂಡು ನಮ್ಮ ಹತ್ರ ಬಂದರು. ಇವರಿಗೆ ನಾವು ಗಿಡಮೂಲಿಕೆಯಿಂದ ಔಷಧ ಉಪಚಾರವನ್ನು ಮಾಡಿದ್ವಿ. ಈಗ ಅವರು ವಾಸಿಯಾಗಿದ್ದಾರೆ. ಬರ್ರಿ ಸ್ನೇಹಿತರೆ, ಅವ್ರ ಅಭಿಪ್ರಾಯಗಳನ್ನು ತಿಳ್ಕೊಂಡು ಬನ್ನಿ ಸ್ನೇಹಿತರೆ. ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಸಂತೋಷ್ ರೀ.
ಯಾವ ಊರು ತಮ್ಮ?
ನಮ್ಮದು ಮಸ್ಕೇರಿ.
ಮಸ್ತ್. ನೀವು ಎಲ್ಲೆಲ್ಲಿ ತೋರಿಸಿರಿ?
ನಾವು ಹುಬ್ಳ್ಯಾಗ.
ನೀನು ಮಾತಾಡು.
SDM.
ಗಂಗೋತ್ಯಾಗ, ಹುಬ್ಳ್ಯಾಗ ಎಲ್ಲ ತೋರಿಸಿದ್ರಿ.
ಸ್ವಲ್ಪ ಜಗ್ಗಿ ಮಾತಾಡ. ಗಂಗೋತ್ಯಾಗ, ಹುಬ್ಳ್ಯಾಗ ಎಲ್ಲಿ ಆಸ್ಪತ್ರೆ ತೋರಿಸಿರಿ?
ಗಂಗೋತಿ, ಹುಬ್ಳಿ. SDM cancer ಆಸ್ಪತ್ರೆ ತೋರಿಸ್ವಿ. ಅಲ್ಲಿ ಒಂದ್ 5 ಲಕ್ಷ ಖರ್ಚಾಗ್ಯದ.
5 ಲಕ್ಷ ಖರ್ಚು ಮಾಡಿದ್ರಿ. ಎಷ್ಟು ದಿನ ಅಡ್ಮಿಟ್ ಇದ್ರಿ ಅಲ್ಲಿ?
2 ತಿಂಗಳು, 2 ತಿಂಗಳು ಇದ್ರಿ.
2 ತಿಂಗಳು ಅಡ್ಮಿಟ್ ಇದ್ರಿ. ಆಪರೇಷನ್ ಎಷ್ಟು ಸಲ ತಲೆಗೆ ಆಪರೇಷನ್ ಮಾಡಿದ್ರು ಅವ್ರು?
ಎರಡು ಸರಿ ಆಗೈತಿ ಆಪರೇಷನ್.
ಅವ್ರಿಗೆ ಆಗಿರೋದು ಏನು ಮೇಜರ್? ತಲೆ ಒಳಗ ಗಡ್ಡೆ ಆಗಿತ್ತ?
ಗಡ್ಡೆ.
ಗಡ್ಡೆ ಆಗಿತ್ರಿ.
ತಲೆ ಮೆದುಳಿನ ಗಡ್ಡೆ ಆಗಿತ್ತು.
ಹಾ, ಬಿದೂರಾಗ ಗಡ್ಡೆ ಆಗಿತ್ರಿ.
ಎಷ್ಟು ಸಲ? 2 ಸಲ ಅದು ಗಡ್ಡಿನ ಆಪರೇಷನ್ ಮಾಡ್ಯಾರ.
ಹಾ.
ಹಾಂ.
ಆದ್ರೂ ವಾಸಿ ಆಗ್ಲಿಲ್ಲ ಅದು.
ಒಂದ್ಸರಿ ಆಪರೇಷನ್ ಮಾಡ್ಯಾರಿ.
ಒಂದು ಸಲ
ಆಪರೇಷನ್ ಮಾಡಿದ್ರ ಅದು ನಿನ್ನ ಐತ್ರಿ ಗಡ್ಡಿ ಒಳಗ. ತಲೆನೋವು ತಲೆನೋವು ಅಂತದ್ರಿ ಜಾಸ್ತಿ.
ಹ್ಮ್ ಹ್ಮ್ ಮತ್ತೆ
ಎರಡು ಮತ್ತೊಮ್ಮೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು.
ಹಾ,
ಕರೆಂಟ್ ಶಾಕ್ ಕೊಟ್ರು.
ಹ್ಞೂ.
ಗಡ್ಡೆ ಐತ್ರಿ ಸ್ವಲ್ಪ. ಕರೆಂಟ್ ಶಾಕ್ ಕೊಡಿಸ್ಬೇಕಂತ ಕರೆಂಟ್ ಶಾಕ್ ಕೊಟ್ರು.
ಕರೆಂಟ್ ಶಾಕ್ ಕೊಟ್ರು. ಅವ್ರು ಇಷ್ಟೆಲ್ಲ ಮಾಡಿದ್ರೆ ಅಲ್ಲಿ ನೀವು ವಾಸಿ ಆಗ್ಲಿಲ್ಲ ನಿಮ್ಗೆ.
ಅದು ವಾಸಿ ಆಗ್ಲಿಲ್ರಿ
ಕರಗಿಲ್ಲ.
ವಾಸಿ ಆಗ್ಲಿಲ್ಲ.
ಜಾಸ್ತಿ. ಹಾ, ವಾಸಿ
ಇಷ್ಟು ನೀವು ಕಡಿಮೆ ಆಯ್ತು ಅನಿಸ್ತೆ ನಿಮ್ಗೆ, ಜಾಸ್ತಿ ಅನಿಸ್ತೆ?
ಜಾಸ್ತಿ ಆಗೈತ್ರಿ ಅದು.
ಜಾಸ್ತಿ ಆಯ್ತು. ಜಾಸ್ತಿ ಆಗಿ ಪೂರ ಇವ್ರು ನೇತ್ರಾಣಕ್ಕೆ ಬಿದ್ದುಬಿಟ್ರು.
ಹಾ, ನಿತ್ರಾಣಕ್ ಬಿದ್ದಿದ್ರಿ.
ಹಾಂ ಹಾಂ ಎಲ್ಲ ಇವ್ರು ಆಸ್ಪತ್ರೆಗೆಲ್ಲ ಮಿಕ್ಕಿಂದೆ ನಮ್ಮ ಹತ್ರ ಬಂದ್ರಿ ನೀವು.
ಹಾ, ನಿಮ್ಮ ಹತ್ರ ಬಾ, ಪೂರ ಲಾಸ್ಟ್ ಸ್ಟೇಜ್ ನಿಮ್ಮ ಹತ್ರ ಬಾ.
ನಮ್ಮ ಹತ್ರ ಬಂದ್ರಿ ನೀವು. ಹಾಂ ಹಾಂ ನಮ್ಮ ಹತ್ರ ಬಂದು ನಿಮ್ಮ ಹತ್ರ ಔಷಧ ತಗೊಂಡು ಈಗ Brain tumor ಆಗಿತ್ತು ಇವ್ರಿಗೆ.
ಹ್ಮ್.
Brain tumor ಆಗಿತ್ತು. ಈಗ ಸಂಪೂರ್ಣ ವಾಸಿ ಆಗೈತೆ. ಈಗ ಸಂಪೂರ್ಣ ವಾಸಿ ಆಗೈತೆ.
ವಾಸಿ ಆಗೈತೆ ನೋಡಿ.
ತಲಿ.
ವಾಸಿ ಆಗೈತೆ ರೀ.
ಈಗ ಎಲ್ಲ ಕೆಲ್ಸಕ್ಕೆ ಹೊಂಟಿರಿ. ಈಗ ಕೆಲ್ಸಕ್ಕೆ ಹೊಂಟಾರ.
ಕೆಲ್ಸಕ್ಕೆ ಹೊಂಟೀವಿ.
ಈಗೆಲ್ಲ ಊಟ ಗೀಟ ಮಾಡ್ತಾನೆ, ನಿದ್ದೆ ಮಾಡ್ತಾನೆ, ಎಲ್ಲ ವಾಸಿ ಆಗೈತೆ.
ಹ್ಮ್, ಎಲ್ಲ ಮಾಡ್ತಾನ. ಅವಾಗ ಮಬ್ಬು ಜಾಸ್ತಿ ಇತ್ರಿ.
ಎಲ್ಲಿ ಈಗ ಮಬ್ಬಿಲ್ಲ? ಈಗ ಮಬ್ಬಿಲ್ಲ.
ಮಬ್ಬಲ್ಲಿ.
ಇದು ಎಲ್ಲಿ? ಇಲ್ಲಿ ಆಪರೇಷನ್ ಆಗಿದ್ದು.
ಹಾಂ.
ಇದು ನೀರಿನ ಆಪ್ಷನ್ ರೀ.
ಇಲ್ಲಿ ಇದು ಒಂದು ಆಪರೇಷನ್.
ಇಲ್ಲಿ ಇಲ್ಲಿ ಇಲ್ಲಿಂದ ಇಲ್ಲಿಗೆ.
ಈಗ ಇದು ಒಂದು ಆಪರೇಷನ್. ಎಲ್ಲ ಆಪರೇಷನ್ ಮಾಡಿದ್ರು. ಆಪರೇಷನ್ ಮಾಡಿದ್ರು ಸಹಿತ ವಾಸಿ ಆಗಲಿಲ್ಲ.
ವಾಸಿ ಆಗಲ್ಲ.
ಇವರು ಕೋಮಾದಾಗ ಹೋಗಿದ್ರು.
ಕೋಮದಾಗ ಹೋಗಿದ್ವಿ.
ಕೋಮಾದಾಗ ಹೋಗಿದ್ರು.
ಒಂದು ವಾರ ಹೋಗಿತ್ತು.
ಒಂದು ವಾರ ಕೋಮಾದಾಗ ಹೋಗಿದ್ರು.
ಹ್ಞೂ.
ಈಗ ನಮ್ಮ ತಲೆ ಬಂದು ಔಷಧ ತಗೊಂಡಿಂದ ಪೂರ್ಣ ಗುಣಮುಖ ಆಗಿ ಮತ್ತೆ ಒಳ್ಳೆ ಪುನಃ ಈಗ ಕೆಲಸ ಕೊಂಟಾನ.
ಹ್ಞೂ.
ಕೆಲ್ಸ ಕೊಟ್ಟ.
ಈಗ ಮತ್ತೆ ಬದುಕಿನ ಆಸೆ ನಿಮಗೆ ಚಿಗುರೈತಿ.
ಹಾ, ಚಿಗಿರೈತ್ರಿ.
ಸಿಗ್ರಿ.
ಹಾಂ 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 ತಮ್ಗ ನಮ್ಮ ತಲೆ ಈಗ.
ನಮ್ ಜೀವನನ ನಿಂತೋದಂಗ ಆಗಿತ್ತು ನೀವು ಔಷಧಿ ಕೊಟ್ಟಲ್ಲಿದ್ದ.
ಈಗ ನಮ್ಮ ಔಷಧ ತಗೊಂಡಲ್ಲ, ನಿಮ್ಗೆಲ್ಲ ಸ್ವಲ್ಪ ಉತ್ತೇಜನ ಆಗಿ ಮನೆಗೆಲ್ಲ ಖುಷಿಯಾಗಿರಿ ನೀವೆಲ್ಲ.
ಹ್ಮ್. ಖುಷಿಯಾಗಿ.
ಹ್ಮ್ ಹ್ಮ್ ಈಗೆಲ್ಲ ನೀವು ಗಂಡನ ಆಸೆನೇ ಕಳ್ಕೊಂಬಿಟ್ಟಿದ್ರಿ.
ಹ್ಮ್.
ಆಯ್ತು, ನಿಮ್ಗೆ ದೇವ್ರ ಧನ್ವಂತರಿ ಎಲ್ಲರಿಗೆ ಕಾಪಾಡ್ಯಾನ. ನೀವು ಪಥ್ಯ ಮಾಡಿ ಕಾಸಿ ಇನ್ನೊಂದು ಸ್ವಲ್ಪ ದಿನ ಪಥ್ಯ ಮಾಡ್ರಿ. ಈಗ ಬಿಸಿಲಾಗ ಕೆಲ್ಸಕ್ಕೆ ಹೋಗಿರಿ, ಗಾಡಿ ಕೆಲ್ಸಕ್ಕೆ ಹೋಗ್ರಿ ನೀವು.
ಹ್ಞೂ.
ಹ್ಮ್.
ನೀವು ಗೌಂಡಿ ಕೆಲ್ಸಕ್ಕೆ ಹೋಗ್ತಕ್ಕಂಥವ್ರು ನೀವು. ಈಗಾಗಲೇ ಕೆಲ್ಸಕ್ಕೆ ಹೊಂಟಾನೆ ಈಗ.
ಹ್ಮ್.
ಈಗ ನೀರು ಮನೆಗೆ ನೀರು ತರ್ತಾನ, ಮನೆಗೆ ಕೊಡ
ಯಾಕೆ?
ಹಾ, ಕೊಡ ಎಲ್ಲ
ನೀರು ಫುಲ್ ತನಕ.
ಎಲ್ಲ ಮನೆ ಕೆಲಸ ಮಾಡ್ತದೆ, ನೀರು
ಹೋಗ್ತದೆ.
ಡ್ರಮ್.
ತರ್ತದೆ, ಕೆಲಸ ಎಲ್ಲ
ಹಾಂ.
ಅವಾಗ ಸ್ವಲ್ಪ.
ವಾಕಿಂಗ್ ಮಾಡ್ತದೆ.
ಎಲ್ಲ ಮನೆ ಎಲ್ಲ ನೀರು ತರೋದು ಡ್ರಮ್.
ಈಗ ಮೊದ್ಲು ಏನೋ ಕೆಲಸ ಮಾಡ್ತದಲ್ಲ, ವಾಕಿಂಗ್ ಮಾಡ್ತದಲ್ಲ, ನೀರು ತರ್ತದಲ್ಲ.
ಹ್ಞೂ ಹ್ಞೂ ಹೋಗೋದಾಗ್ತದಿಲ್ಲ.
ಈಗೆಲ್ಲ ಗುಣಮುಖ ಆಗಿರಿ, ಸಂಪೂರ್ಣ ಗುಣಮುಖ ಆಗಿರಿ.
ಹ್ಞೂ. ಹ್ಞೂ, ಮನೆ ಟ್ಯಾಂಕ್ ಐತದ ನೀರು ಅದು ಗೊತ್ತಾಗುತ್ತೆ.
ಆಯ್ತು. ಇವರಿಗೆ ಇವರು ಮಸ್ಕಿ ಗ್ರಾಮ ಇವ್ರದ್ದು. ಇವರು ಯಾರ ಹತ್ರ ನಂಬರ್ ನಮ್ಗೆ ತಗೊಂಡ್ ನಂಬರ್ ತಗೊಂಡ್ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ನಮ್ಮ ತಲೆ ಔಷಧ ನಾಟಿ ಗಿಡಮೂಲಿಕೆ ಔಷಧ ತೆಗೆದುಕೊಂಡು ಬ್ರೌನ್ ಟ್ಯೂಮರ್ನ ವಾಸಿ ಮಾಡ್ಕೊಂಡು ಮತ್ತೆ ಪುನಃ ಮೊದಲಿನ ಥರ ಆಗ್ಯಾರ. ಇವರು ಯಾವ ಥರ ಆಗ್ಯಾರಪ್ಪ ಅಂದ್ರೆ ಮೊದ್ಲು ಏನಿದ್ರು ಔಷಧಿ ತಗೊಳಕ್ಕಿಂತ ಮುಂಚೆಕ ಅದೇ ಟೇಪ ಮೊದಲಿನ ಥರ ಆಗ್ಯಾರ. ಇವರು ಈಗ ಮತ್ತು ಉತ್ತಮವಾದಂಥ ದಾಂಪತ್ಯ ಜೀವನನ ಸಾಗಿಸಕತ್ತಾರ. ಇವರು ಎಲ್ಲ ಇವರಿಗೆ ಆ ಭಗವಂತನ ಆಯುಷ್ ಆರೋಗ್ಯ ಕೊಟ್ಟು ಪುನಃ ಕಾಪಾಡಲಿ ಅಂತಂದೇಳಿ ನಾನೊಬ್ಬ ನಾಟಿ ವೈದ್ಯನಾಗಿ ಇವರಿಗೆ ದುಡ್ಡಿದ್ದಿಲ್ಲ, ನಮ್ಗೆ ಕೊಡಕ ದುಡ್ಡು ಸಹಿತ ಇದ್ದಿಲ್ಲ ನಾಟಿಗೆ. ನಾವು ಉಚಿತವಾಗಿ ದುಡ್ಡಿಲ್ಲದ್ರ ಸಹಿತ ನಾವು ಔಷಧ ಕೊಟ್ಟು ಅವ್ರನ್ನ ವಾಸಿ ಮಾಡಿದ್ವಿ. ಇಂಥ ಯಾರಾದರೂ ನೊಂದಂಥ ಪೇಷಂಟ್ಗಳು, ನೊಂದಂಥ ಯಾರಾದರೂ ರೋಗಿಗಳಿದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅವರಿಗೆ ನಮ್ಮ ಹತ್ರ ಇದ್ದಂಥ ನಾಟಿ ಗಿಡಮೂಲಿಕೆ ಔಷಧಿಯನ್ನು ಉಪಚಾರ ಮಾಡಿ ಅವ್ರಿಗೆ ವಾಸಿ ಮಾಡ್ತಕ್ಕಂಥ ಇಸೋ ಪ್ರಯತ್ನ ನಾವು ಮಾಡ್ತೀವಿ. ಧನ್ಯವಾದಗಳು.
ಧನ್ಯ.